ಹಾಯ್ ಸ್ನೇಹಿತರೆ, ಗುಡ್ ಮಾರ್ನಿಂಗ್, ಹ್ಯಾಪಿ ಎಳ್ಳಮಾಸಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಂದು ಎಳ್ಳಮಾಸಿ ಸ್ಪೆಷಲ್ ಮಾಡಿದ್ದೀನಿ. ನಮ್ಮೂರಲ್ಲಿ ಈ ಸ್ಪೆಷಲ್ ಐಟಮ್ಸು ಮಾಡ್ತಾರೆ. ಈ ಅಮಾವಾಸ್ಯೆಯ ಸ್ಪೆಷಲ್ ಅನ್ನಂದರೆ ಇವತ್ತು ಗೋಧಿ ಕುಟ್ಟು ಪಾಯಸ ಮತ್ತು ಜೋಳದ ಕಡುಬು. ನೀವೆಲ್ಲರೂ ಕೇಳಿರ್ತೀರಿ, ಉತ್ತರ ಕರ್ನಾಟಕದಲ್ಲಿ ಗೋಧಿ ಕೊಟ್ಟು ಪಾಯಸ ಮತ್ತು ಜೋಳದ ಕಡುಬು ಅನ್ನೋದು ಕಾಮನ್ ಒಂದು ಬ್ರೇಕ್ಫಾಸ್ಟ್ ಅಂದ್ಕೊಳ್ಬೋದು. ಯಾಕಂದರೆ ಈ ಗೋಧಿ ಕೊಟ್ಟು ಪಾಯಸ ಅನ್ನೋದು ನಮಗೆ ಶ್ರಾವಣ ಮಾಸದಲ್ಲಿ ಒಂದು ಶುಕ್ರವಾರ ಅಂತೂ ಮಾಡೇ ಮಾಡ್ತೀನಿ ನಾನು. ಬಟ್ ಇವತ್ತು ಯಾವ ಸ್ವೀಟ್ ಮಾಡಬೇಕು ಅನ್ನೋದು ತಿಳಿಲಾರ್ದೆ ಗೋಧಿ ಇತ್ತು ಮನೇಲಿ, ಅದನ್ನು ನೆನೆಸಿ ಸ್ವಲ್ಪ ಒಂದು 10 ಮಿನಿಟ್ಸ್ ನೆನೆಸ್ಬಿಟ್ಟು ಮಿಕ್ಸರ್ನಲ್ಲಿ ಹಾಕಿ ಒಂದು 5 ಮಿನಿಟ್ಸ್ ಫ್ಯಾನ್ ಕೆಳಗೆ ಇಟ್ಟರೆ ಅದೆಲ್ಲ ಹೊಟ್ಟಿರುತ್ತಲ್ಲ, ಅದೆಲ್ಲ ಹೋಗಿಬಿಡ್ತು. ಅದಾದ ನಂತರ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಬ್ರೌನಿಷ್ ಕಲರ್ ಬರೋ ಹಾಗೆ ತುಪ್ಪ, ಡ್ರೈ ಫ್ರೂಟ್ಸ್ ಹಾಕಿ ರೋಸ್ಟ್ ಮಾಡ್ಕೋತಿದ್ದೀನಿ. ಜನರಲಿ ಇದನ್ನು ಮಾಡಲ್ಲ, ಹಾಲು ನೀರು ಹಾಕಿ ಕುದಿಸ್ಲಿಕ್ಕೆ ಇಟ್ಬಿಡ್ತಾರೆ. ನಮ್ಗೆ ಬೇಕಾದಷ್ಟು ಬೆಲ್ಲ, ಸ್ವೀಟಿಗೆ ತಕ್ಕಷ್ಟು ಬೆಲ್ಲ ಹಾಕಿಬಿಟ್ಟು ಆಮೇಲೆ ಮೇಲಿಂದ ತುಪ್ಪದ್ದು ಡ್ರೈ ಫ್ರೂಟ್ಸ್ ಹಾಕಿ ತುಪ್ಪದ್ದು ಒಗ್ಗರಣೆ ಕೊಟ್ಟ ಹಾಗೆ ಮಾಡ್ತಾರೆ. ಅದು ಜನರಲಾಗಿ ಮಾಡೋದು, ನಾನು ಮಾಡೋದು. ಬಟ್ ಇವತ್ತು ಮಾತ್ರ ಫಸ್ಟ್ ಡ್ರೈ ಮಾಡಿಕೊಂಡು ಫ್ರೈ ಮಾಡ್ಕೊಂಬಿಟ್ಟು ನಾನು ಇದು ಮಾಡಿ ಮಿಲ್ಕ್ ಹಾಕಿ ಕುಕ್ಕರಲ್ಲಿ 5 ವಿಸಿಲ್ಸ್ ಬರೋ ಹಾಗೆ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಸೈಮಲ್ಟೇನಿಯಸ್ಲಿ ಅದನ್ನು ಮಾಡ್ತಾ ಮಾಡ್ತಾ ಇವತ್ತು ಜೋಳದ ಕಡುಬನ್ನು ಮಾಡ್ತಾಯಿದ್ದೀನಿ. ಆ ಜೋಳದ ಕಡುಬದ ಕಾನ್ಸೆಪ್ಟ್ ಯಾಕೆ ನೆನಪು ಬಂತು ಅಂದರೆ, ನಾನು ಚಿಕ್ಕಂದಿನಲ್ಲಿ ಅಮ್ಮ ಮಾಡ್ತಾಯಿದ್ರು ಇದು. ನಾವೆಲ್ಲ ಹಳ್ಳಿ ಅಂದರೆ ನಮ್ಮ ಅಮ್ಮಮ್ಮನ ಕಡೆ ಎಲ್ಲರೂ ಹಳ್ಳಿ ಜನ. ನಮಗೆ ಅಲ್ಲಿ ಸೋದರ ಮಾವರಿಗೆ ಹೊಲ ಗದ್ದೆಗಳು ಇತ್ತು, ದೊಡ್ಡ ಮನೆ ಇತ್ತು, ಹಾಲು ಹೈನ ಇತ್ತು, 2 ಆಕಳ ಇತ್ತು, ಎತ್ತುಗಳಿತ್ತು. ಅಂದರೆ ವ್ಯವಸಾಯದ ಕುಟುಂಬ ನಮ್ಮ ಅಮ್ಮಮ್ಮಾರ್ದು. ಸೊ ಅಲ್ಲಿ ನೋಡಿರುವಂಥದ್ದು, ಅಲ್ಲಿ ಸಿಗುವಂಥ ಪದಾರ್ಥಗಳು. ಈ ಸಂಕ್ರಾಂತಿ ಬಂದಿದೆ ಅಂದರೆ ಸಂಕ್ರಾಂತಿ ಹಾಲಿಡೇಸ್ಗೆ ಹೋಗೇ ಬಿಡ್ತಿದ್ವಿ ನಾವು. ಭಾಳ ಎಂಜಾಯ್ ಮಾಡಿದ್ದೀವಿ, ಭಾಳ ಚೆನ್ನಾಗಿತ್ತು ಮನೆ, ಇನ್ನೂ ಕಣ್ಮುಂದೆ ತಿರುಗುತ್ತೆ ಆ ಮನೆ. ಸೊ ನಾನು ತೆಗೆದುಕೊಂಡಂತಹ 1.5 ಗ್ಲಾಸ್ ರವೆಗೆ ನಾನು 5 to 6 glasses ವಾಟರ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಾಫ್ ಲೀಟರ್ ಹಾಲನ್ನು ಅದರಲ್ಲಿ ಮಿಕ್ಸ್ ಮಾಡಿದ್ದೀನಿ ನನಗೆ ಗೋಧಿ ಕುಟ್ಟು ಪಾಯಸಕ್ಕೋಸ್ಕರ. ಅದಾದಮೇಲೆ ನಾನು ಮಿಕ್ಸ್ ಅಂದರೆ ಕುಕ್ಕರಲ್ಲಿ 5 ವಿಸಿಲ್ಸ್ಗೆ ಬರೋ ಹಾಗೆ ಇದು ಮಾಡ್ತಾಯಿದ್ದೀನಿ ನೋಡಿ. ಎಲ್ಲನೂ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ ಅದರಲ್ಲಿ. ಈಗ ಬೆಲ್ಲ ಹಾಕಲ್ಲ, ಇದು ಚೆನ್ನಾಗಿ ಮಿಕ್ಸ್ ಆಗಿ ಹಾಲು ನೀರು ದನ್ನು ಚೆನ್ನಾಗಿ ಕುದಿಬೇಕದು. ನಾವು ಹೊರಗಡೆ ಇಟ್ಟರೆ ಏನಾಗುತ್ತೆ ಅಂದರೆ 1 ಅವರ್ವರೆಗೆ ಅದು ಟೈಮ್ ಟೇಕಿಂಗು. ಸೊ ಕುಕ್ಕರ್ನಲ್ಲಿ ಇಟ್ಟರೆ ಏನಂದರೆ ನಮಗೆ 20 minutes, half an hour, within half an ಅವರಲ್ಲಿ ನಮಗೆ ಇದು ಪಾಯಸವನ್ನು ತಿನ್ಬೋದು. ಹೀಗೆ ನಾನು ಅದನ್ನು ಸೆಟ್ ಮಾಡ್ಕೊಂಡಿದ್ದೀನಿ, ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ. ಅದಾದ ನಂತರ ಈ ಸೈಮಲ್ಟೇನಿಯಸ್ಲಿ ಕಡುಬು ಅಂತ ಹೇಳಿದ್ನಲ್ಲ ನಾನು, ಜೋಳದ ಕಡುಬನ್ನು ಬೆಳಿಗ್ಗೆನೇ ನಾನು ನೋಡಿದೆ. ಜೋಳದ ಹಿಟ್ಟನ್ನು 2 ಗ್ಲಾಸ್ ವಾಟ್ರ್ ಹಾಕಿ, ವಾಟ್ರ್ ಬಾಯ್ಲ್ ಆಗೋವರೆಗೆ ಆಗೋದ್ರಿಗೆ ಸ್ವಲ್ಪ ಆಯಿಲ್ ಹಾಕಿ ಹಿಟ್ಟು, ಪುಡಿ ಹಿಟ್ಟಿರುತ್ತಲ್ಲ ಅದರಲ್ಲಿ ಮಿಕ್ಸ್ ಮಾಡಿದ್ದೀನಿ. ಅಂದರೆ ನಾವು ಭಕ್ರಿ ಮಾಡ್ಕೊಳ್ತೀವಲ್ಲ ಅದೇ ಹದಕ್ಕೆ, ಅದೇ ಮೆತ್ತಗೆ ಹದಕ್ಕೆ ಸ್ವಲ್ಪ ಬಿಸಿ ಇದ್ದಾಗೆ ಹೀಗೆ ಕಡುಬುಗಳು ಮಾಡ್ಕೊಂಡಿದ್ದೀನಿ. ಅಮ್ಮ ಯಾವಾಗಲೂ ಈ ಗುಳ್ಳ ಅಂತಿದ್ರು ಇದಕ್ಕೆ. ನಿಮಗೆಲ್ರಿಗೂ ಉತ್ತರ ಕರ್ನಾಟಕದಲ್ಲಿ ಗೊತ್ತಿತ್ತೇನೋ, ಗುಳ್ಳ ಅಂತಾರೆ ಇದಕ್ಕೆ. ಇದು ಸ್ವೀಟ್ನೂ ಮಾಡ್ತಾರೆ. ಇದನ್ನು ಹೀಗೆ ಕುದಿಸಿದ ಮೇಲೆ ಅಮ್ಮ ಮತ್ತೆ ಬೆಲ್ಲ ಹಾಕಿ ಅದರಲ್ಲಿ ಸೋಪು, ಇಲಾಚಿ ಅದೆಲ್ಲನೂ ಸ್ವೀಟ್ಗೆ ಏನು ಮಾಡಬೇಕು ಅದನ್ನೆಲ್ಲ ಹಾಕಿ ಈ ಗುಳ್ಳಗಳನ್ನು ಚೆನ್ನಾಗಿ ಬಾಯ್ಲ್ ಮಾಡ್ತಿದ್ರು. ಬೆಲ್ಲದಲ್ಲಿ ಬಾಯ್ಲ್ ಮಾಡ್ತಿದ್ರು. ಮೇಲೆ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರ್ ಟೇಸ್ಟು, ಭಾಳ ಸೂಪರ್ ಟೇಸ್ಟು. ಹಳ್ಳಿಯಲ್ಲಿ ನಮ್ಗೆ ಇಂಥದ್ದು ಹೆಲ್ದಿದು, ಹೈಜೆನಿಕ್ಕು ಮತ್ತು ನಮಗೆ ಇಂಥದ್ದು ಎಸಿಡಿಟಿ ಫಾರ್ಮ್ ಆಗಲ್ಲ ಹಳ್ಳಿ ತಿಂಡಿ ತಿಂದರೆ. ಹಾಗೆ ನಾನು ಇವತ್ತು ಅದನ್ನೇ ಮಾಡೋಣ ಅಂತೇಳಿ ಸ್ವೀಟ್ ನಮ್ಮ ಮನೇಲಿ ಕಡಿಮೆ ತಿಂತಾರೆ. ಆಲ್ರೆಡಿ ನಾನು ಗೋಧಿ ಕುಟ್ಟು ಪಾಯಸ ಮಾಡ್ತಾಯಿದ್ದೀನಿ ಅಂತೇಳಿ ನಾನು ಗುಳ್ಳ ಸ್ವೀಟ್ ಮಾಡಿಲ್ಲ, ಹಾಟೇ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಖಾರ ಖಾರ ಇರಬೇಕು ಅಂಥೇಳ್ಬಿಟ್ಟು ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ನಾನು ಮೊದಲೇ ಬಾಯ್ಲ್ ಮಾಡ್ಕೊಂಡು ನೀರಲ್ಲಿ ಕಲಸಿದ್ದೀನಿ ಹಿಟ್ಟು. Then again boil ಇದು ಬೌಲಲ್ಲಿ ನೀರಿಟ್ಟು ಅದು ಮರಳೋವರೆಗೆ ಚೆನ್ನಾಗಿ ಅವು ಏನಾಗಬೇಕು, ಈ ಕಡುಬುಗಳು ಏನಿರ್ತಾವಲ್ಲ ಅವು ಮೇಲೆ ತೇಲಬೇಕು. ಮೇಲೆ ತೇಲಿದಾಗ ಅವು ಕಂಪ್ಲೀಟಾಗಿ ಕುದ್ದ ಹಾಗೆ, ಅಂದರೆ ನಾವು ಆಯಿಲ್ನಲ್ಲಿ ಮಾಡಿದಾಗ ರೋಸ್ಟ್ ಆಗೋದು ಹೇಗೆ ಗೊತ್ತಾಗುತ್ತೆ ಮೇಲೆ ತೇಲ್ದಲ್ಲಿ, ಇದರಲ್ಲಿ ಸಹ ನೀರು ಚೆನ್ನಾಗಿ ಬಾಯ್ಲ್ ಆಗೋ ಹೊತ್ತಿಗೆ ಇವೇನು ಕೆಳಗಡೆ ವೇಟಿಂದ ಕೆಳಗೆ ಹೋಗಿವೋ ಇವು ತೇಲ್ಬಿಡ್ತವೆ. ಅಂದರೆ ಲೈಟ್ ವೇಟಾಗಿ ಅವು ಮೇಲೆ ತೇಲ್ಬಿಡ್ತವೆ. ಚೆನ್ನಾಗಿ ಬಾಯ್ಲ್ ಆಗಬೇಕು, ನೋ ವಾಟರು. ಸೊ ಅವಾಗೆ ಅಲ್ಲಿವರೆಗೆ ಇಲ್ಲಿ ಇದು ನೋಡೋಣ. ಇದನ್ನು ನಾನು ಗೋಧಿ ಕೊಟ್ಟು ಪಾಯಸ ನಾನು ಮಾಡ್ತಾಯಿದ್ದೀನಿ. ಇದನ್ನು ಮುಚ್ಚಿಬಿಡಬೇಕು. ಮುಚ್ಚಿ ಕನಿಷ್ಠ ಪಕ್ಷ ಒಂದು ಹಾಫ್ ಆನ್ ಅವರ್ ಟು 1 ಅವರ್ವರೆಗೆ 5 ವಿಸಿಲ್ಸ್ ಆಗಬೇಕು. 5 ವಿಸಿಲ್ಸ್ ಆಗಬೇಕು. 1, 2, 3, 4, 5 ವಿಸಿಲ್ಸ್ ಅಥವಾ 6 ವಿಸಿಲ್ಸ್ ಆದರೂ ಪರವಾಗಿಲ್ಲ. ಆದಾಗ್ಲೂ 5 ವಿಸಿಲ್ಸ್ ಇಲ್ಲ ಅಷ್ಟರವರೆಗೆ ಅದನ್ನು ನಾವು ಕುಕ್ಕರಲ್ಲಿ ಇಟ್ಟು ಬಾಯ್ಲ್ ಮಾಡಬೇಕು. ಅಂದರೆ ಚೆನ್ನಾಗಿ ಮೆತ್ತಗೆ ಆದರೆ ಏನಾಗುತ್ತೆ ಅಂದರೆ ಟೇಸ್ಟ್ ಡಿಫ್ರೆಂಟಾಗಿ ಬರ್ತದೆ, ಅದರ ಅರೋಮನೇ ಬೇರೆ ಇರುತ್ತೆ. ನಿಜವಾಗ್ಲೂ ಹೇಳಬೇಕಂದ್ರೆ ಗೋಧಿ ರವದಿಂದ ನಾವು ಮಾಡುವಂತಹ ಶಿರಾ ಆಗಲಿ ಅಥವಾ ಹೀಗೆ ಗೋಧಿ ಕುಟ್ಟು ಪಾಯಸ ಆಗಲಿ ಅದೇ ಟೇಸ್ಟ್. ನಮಗೆ ಮುಂಬೈ ರವೆ ಅಂತ ಹೇಳ್ತೀವಿ ನಾವು, ತಂದೋದ್ರು ಬಾಂಬೆ ರವೆ ತಂದು ಅಷ್ಟು ಟೇಸ್ಟ್ ಅನಿಸಲ್ಲ ಅದು ಅಲ್ಲಿ ಮಟ್ಟಿಗೆ. ಬಟ್ ನಮಗೆ ಒಳ್ಳೆ ಆರೋಗ್ಯ ಕೊಡುವಂಥದ್ದು ಗೋಧಿ ರವೆ. ಅದಕ್ಕಾಗಿ ಇತ್ತೀಚೆಗೆ ದಪ್ಪನ ರವದಲ್ಲೇ ಮಾಡ್ತೀನಿ. ಗೋಧಿ ಕುಟ್ಟು ಪಾಯಸಕ್ಕೆ ಇಷ್ಟೆಲ್ಲನೂ ಇದೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಮತ್ತೆ ತುಪ್ಪದಲ್ಲಿ ಕೊಬ್ಬರಿ ಹಾಕ್ತಾಯಿದ್ದೀನಿ, ಖಾರಿಕ್ ಹಾಕ್ತಾಯಿದ್ದೀನಿ, ಆಮೇಲೆ ಗೋಡಂಬಿ, ಇದು ದ್ರಾಕ್ಷಿ ಹಾಕ್ತಾಯಿದ್ದೀನಿ, ಹಾಲು, ಬೆಲ್ಲ. ಈಗ ನೋಡಿ ಇದನ್ನು ಕಡುಬು ಬಾಯ್ಲ್ ಆಗ್ತಾಯಿದೆ ನೋಡಿ, ಚೆನ್ನಾಗಿ ಬಾಯ್ಲ್ ಆಗಬೇಕು. ಅದು ಬಾಯ್ಲ್ ಆಗಿ ಇವು ಮೇಲೆ ತೇಲ್ಬಿಡ್ತವೆ ಚೆನ್ನಾಗಿ. ನಾವು ಹೇಳಿದ್ನಲ್ಲ ಲೈಟ್ ವೇಟಲ್ಲಿ ತೇಲ್ಬಿಡ್ತವೆ. ಅದು ಹೆಚ್ಚು ಮಾಡಬಾರ್ದು, why because ಅವು ಕರಗಿ ಹೋಗೋ ಚಾನ್ಸಸ್ಸು ಇರುತ್ತೆ. ಆ ಹಿಟ್ಟು ಕರಗಿ ಹೋಗಿ ಹೋಗಿ ಮತ್ತೆ ಡಿಸಾಲ್ವ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಹದಕ್ಕೆ ನೋಡಿ ಅದನ್ನು ತೆಗೆದುಬಿಡ್ಬೇಕು. ಈಗ ಬಾಯ್ಲ್ ಆಗ್ತಾ ಇರಬೇಕಾದಾಗ ಅದನ್ನು ನೀರೆಲ್ಲನೂ ತೆಗೆದು ನಾವು ಸೈಡಿಗೆ ಪಕ್ಕದಲ್ಲಿ ಇಟ್ಕೊಂಡ್ಬಿಡಬೇಕು. ಈಗ ನಮಗೆ ಇದನ್ನೆಲ್ಲ ತೆಗೆದ್ಮೇಲೆ ಹೀಗೂ ತಿನ್ಬೋದು. ಆ್ಯಕ್ಚುಲಿ ನೋಡಿದರೆ ಯಾವುದಾದ್ರೂ ಚಟ್ನಿ ಅಥವಾ ಕರಿ ಮಾಡಿಕೊಂಡು. ಈಗ ನಮಗೆ ಎಸ್ಪೆಷಲಿ ಡಿಸೆಂಬರ್ ಟು ಜಾನ್ವರಿಯಲ್ಲಿ ಹೊಸ ಹೊಸ ತರಕಾರಿ ಬರುತ್ತೆ, ಹಚ್ಚು ಹಸಿರಿನ ತರಕಾರಿಗಳು ಬರುತ್ತೆ, ಹೊಸ ಧಾನ್ಯಗಳು ಬರ್ತವೆ. ಅದಕ್ಕಾಗಿ ಈ ಸಂಕ್ರಾಂತಿ ಹಬ್ಬನೂ ನಾವು ಸುಗ್ಗಿ ಹಬ್ಬ ಅಂತಲೇ ಹೇಳ್ತೀವಿ. ರೈತಾಪಿ ಜನರಿಗೆ, ರೈತರಿಗೆ ಈ ಸುಗ್ಗಿ ಹಬ್ಬ ಅಂದರೆ ತುಂಬ ಇಷ್ಟ. ಯಾಕಂದರೆ ದವಸ ಧಾನ್ಯಗಳು ಮನೆ ತುಂಬಿಬಿಟ್ಟಿರ್ತವೆ, ಅಂದರೆ ಧಾನ್ಯಲಕ್ಷ್ಮಿ ಮನೆಗೆ ಬಂದುಬಿಟ್ಟಿರ್ತಾಳೆ. ಅವರು ಕಷ್ಟಪಟ್ಟಿರುವಂತಹ ಫಲಿತ ಈ ಧಾನ್ಯ ರೂಪದಲ್ಲಿ ಕಾಣಿಸುತ್ತೆ. ಅವರು ನಮ್ಮ ರೈತರನ್ನ ನಿಜವಾಗ್ಲೂ ಹೇಳಬೇಕಂದ್ರೆ ನಮ್ಮ ಭಾರತ ದೇಶದ ಬೆನ್ನೆಲುಬು ಅವರು. ರೈತರನ್ನ ಯಾವಾಗಲೂ ಅಲಕ್ಷಿಸಬಾರ್ದು. ಅವರು ಎಲ್ಲಿ ಕಾಣಿಸಿದ್ರೂ ಕೈ ಎತ್ತಿ ನಮಸ್ಕಾರ ಮಾಡಬೇಕು. ಯಾಕೆ ಈ ಸಿಟಿಯಲ್ಲಿ ನಾವು ಎರಡೊಪ್ಪತ್ತು ಮೂರೊಪ್ಪತ್ತು ಊಟ ಮಾಡ್ತಾ ಇದ್ದೀವಂದರೆ ರೈತ ಎಷ್ಟು ಕಷ್ಟಪಟ್ಟರೆ ಮಾತ್ರ ನಾವು ಊಟ ಮಾಡ್ತಿರ್ತೀವಿ, ನಮ್ಮ ಹೊಟ್ಟೆ ತುಂಬ್ತಾ ಇದೆ ಹೇಳಿ. ಅವರು ಚಳಿ, ಮಳೆ, ಬಿಸಿಲು ಯಾವುದೂ ಲೆಕ್ಕಿಸದೆ ಬೆಳಗ್ಗಿಂದ ಹೋಗಿ ಸಾಯಂಕಾಲದವರೆಗೆ, ರಾತ್ರಿವರೆಗೆ ಆ ಹೊಲದಲ್ಲಿ ಕೆಲಸ ಮಾಡಿಕೊಂಡು ಧಾನ್ಯವನ್ನು ಮನೆಗೆ ತಂದು ನಮಗೆಲ್ಲವೂ ಸರ್ಕ್ಯುಲೇಟ್ ಆಗುತ್ತೆ. ಈಗ ನಮಗೇನು ಗೊತ್ತಿಲ್ಲ ಅವ್ರು ಎಷ್ಟು ಕಷ್ಟಪಡ್ತಿದ್ದಾರೆ. ಈ ಚಿಕ್ಕ ಮಕ್ಕಳಿಗಂತೂ ಏನೂ ಗೊತ್ತಿರಲ್ಲ. ನಿಜವಾಗ್ಲೂ ಹೇಳಬೇಕು, ಅವ್ರಿಗೆಲ್ರಿಗೂ ಇದು ತಿಳಿ ಹೇಳಬೇಕು, ರೈತರು ಎಷ್ಟು ಕಷ್ಟಪಡ್ತಾರೆ. ನಾವು ಹೋಗೋದು ಮಾಲ್ಗೆ ಹೋಗೋದು, ತಂದ್ಕೊಂಡು ತಿಂದ್ಬಿಡ್ತೀವಿ, ಇಲ್ಲ ಆರ್ಡ್ರು ಇಟ್ಕೊಳ್ತೀವಿ, ಮನೆಗೆ ಬಂದ್ಬಿಡುತ್ತೆ. ಅಂದರೆ ಅವ್ರ ಕಷ್ಟ ಏನೋ, ನಾವು ದುಡ್ಡು ಹಾಕ್ತಾಯಿದ್ದೀವಿ, ತೊಗೊಳ್ತಾ ಇದ್ದೀವಿ, ಬಟ್ ಆ ದುಡ್ಡು ಹಾಕಿದರೂ ಸಿಗುವಂಥ ಪದಾರ್ಥ ನಮಗೆ ಬರ್ತಾಯಿದೆ ಅಂದರೆ ಅವರ ಒಂದು ಕಷ್ಟಾರ್ಜಿತ, ಅವರ ಶ್ರಮದ ಫಲ ನಾವು ಊಟ ಮಾಡ್ತಾಯಿದ್ದೀವಿ. ಸೊ ಎಲ್ಲಿದ್ದರೂ ರೈತರನ್ನ ನಾವು ಜೈ ಹೇಳಬೇಕು, ನಮಸ್ಕಾರ ಮಾಡಬೇಕು. ಸೊ ನಾನು ಹೀಗೆಲ್ಲ ಅದನ್ನು ತೆಗೆದುಬಿಟ್ಟಿದ್ದೀನಿ. ಈಗ ನೀರೆಲ್ಲ ತೆಗೆದು ಈಗ ಅದನ್ನು ನೋಡ್ತಾಯಿದ್ದೀನಿ ನೋಡಿ, ಎಲ್ಲ ನೀರೆಲ್ಲ ತೆಗೆದುಬಿಟ್ಟಿನಿ. ಹಾಗೆ ಅದನ್ನು ಕಡುಬನ್ನ ಒಡಿಲಾರ್ದ ಹಾಗೆ, ಅಂದರೆ ಅದು ಬ್ರೇಕ್ ಆಗಬಾರ್ದು. ಬ್ರೇಕ್ ಆಗಲಾರ್ದೆ ಸ್ವಲ್ಪ ಸುನಾಯಾಸವಾಗಿ ತೆಗೆದುಕೊಂಡು ಒಂದು ಬೌಲ್ ಇಟ್ಟು, ಬೌಲ್ನಲ್ಲಿ ಈಗ ನಾನು ಹೇಳಿದ್ನಲ್ಲ ಹಸಿ ತರಕಾರಿ, ಇದರಲ್ಲಿ ಎಲ್ಲನೂ ಯಾವುದಾದ್ರೂ ಹಾಕ್ಬೋದು. ನಾನು ಮಾತ್ರ ತೆಗೆದುಕೊಂಡು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಮತ್ತು ಸ್ಪ್ರಿಂಗ್ ಆನಿಯನ್ ಅಂತ ಹೇಳ್ತಾರಲ್ಲ ಅದು, ಅಂದರೆ ಅದನ್ನು ಹಸಿ ತರಕಾರಿಯೇ. ಅದು ತೊಗೊಂಡು ಎರಡನ್ನ ಸ್ವಲ್ಪ ಆಯಿಲ್ ಹಾಕಿ ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಸ್ವಲ್ಪ ಗ್ರೀನಾಗೆ ಇರಬೇಕೆಂಬ ಉದ್ದೇಶದಿಂದ ಹಸಿಮೆಣಸಿಕಾಯಿ ಇದೆ, ಇದನ್ನು ಅಚ್ಚದ ಖಾರ ಹಾಕದೆ ಹಸಿಮೆಣಸಿಕಾಯಿ ಖಾರನೇ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಅದು ಭಾಳಷ್ಟು ಫ್ರೈ ರೋಸ್ಟ್ ಆಗಬಾರ್ದು, ಬ್ಲ್ಯಾಕಾಗಿ ಏನು ರೋಸ್ಟ್ ಆಗಬಾರ್ದು. ಸ್ವಲ್ಪ ಒಂದು 5 ಮಿನಿಟ್ಸ್ ರೋಸ್ಟ್ ಮಾಡಿದರೆ ಸಾಕು, ಅದರ ಅರೋಮಾ ಬರ್ತಾನೆ ಇರುತ್ತೆ ನಮಗೆ. ನಿಜ ಹೇಳಬೇಕಂದ್ರೆ ಸ್ವಲ್ಪ ಹಸಿ ಹಸಿಯಾಗಿದ್ರೇ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಮೆಂತ್ಯ ಸೊಪ್ಪು ಅನ್ನೋದು ಸಕ್ಕರೆ ಕಾಯಿಲೆಗೆ ತುಂಬ ಒಳ್ಳೆಯದು, ನಮಗೆ ಎಲ್ಲದಕ್ಕೂ ಒಳ್ಳೆಯದು. ಮೆಂತ್ಯ ಸೊಪ್ಪು ಅನ್ನೋದು ನಮ್ಮ ಒಂದು ಜೀರ್ಣಕ್ರಿಯೆ ಶಕ್ತಿಯನ್ನು ಬೆಳೆಸುತ್ತೆ, ತಿನ್ನೋದ್ರಿಂದ ಜೀರ್ಣಶಕ್ತಿ ಬೆಳೆಸುತ್ತೆ. ಆಮೇಲೆ ನಮಗೆ ಪಿತ್ತಾಂಶವನ್ನು ನಮ್ಮ ಶರೀರದಲ್ಲಿ ಬರದ ಹಾಗೆ ನೋಡ್ಕೊಳ್ತದೆ. ಅದಕ್ಕಾಗಿ ನಾವು ಎಸ್ಪೆಷಲಿ ಅರ್ಲಿ ಮಾರ್ನಿಂಗು ಮೆಂತ್ಯದ ನೀರು ಕುಡಿಯೋದು, ಅಥವಾ ಆಗಾಗ ಮೆಂತ್ಯದ ಪುಡಿ ಹಾಕ್ಕೊಂಡು ನಾವು ಬಾಯ್ಲ್ಡ್ ವಾಟ್ರನ್ನು ಕುಡಿಯೋದು ಮಾಡಿದರೆ ಏನಾಗುತ್ತೆ ಅಂದರೆ ನಮ್ಮಲ್ಲಿರುವಂತಹ ಒಂದು ಎಸಿಡಿಟಿ ಫಾರ್ಮ್ ಆಗುತ್ತಲ್ಲ, ಆ ಎಸಿಡಿಟಿನೆಲ್ಲ ನೀಗಿಸುವಂಥ ಶಕ್ತಿ, ಬಲವರ್ಧಕವನ್ನು ಶಕ್ತಿ ಕೊಡುವಂಥದ್ದು ಮೆಂತ್ಯ ಸೊಪ್ಪು. ಅದಕ್ಕಾಗಿ ನಮ್ಮ ಮೆಂತ್ಯ ಸೊಪ್ಪನ್ನು ಭಾಳಷ್ಟು ಬಳಸ್ಬೇಕು ನಾವು. ಆದರೆ ಈಗಂತೂ ಈ ಸೀಸನಲ್ಲಿ ಅಂತೂ, ಈ ವಿಂಟರ್ ಸೀಸನಲ್ಲಿ ಹಚ್ಚು ಹಸಿರಿನ ಮೆಂತ್ಯ ಸೊಪ್ಪು ಬಂದೇ ಬರ್ತದೆ. ಹೀಗೆ ನಾನು ಈ ಕಡುಬು ಮತ್ತೆ ಅದರಲ್ಲಿ ಹಾಕಿದ್ದೀನಿ. ಹಾಕಿ ಹೇಳಿದ್ನಲ್ಲ ನಿಮಗೆ, ಅಚ್ಚದ ಖಾರ ಹಾಕಲಿಲ್ಲ ನಾನು, ಹಸಿ ಮೆಣಸಿನ್ಕಾಯಿ ಇದೆ ಮಿಕ್ಸರ್ನಲ್ಲಿ ಹಾಕಿಬಿಟ್ಟು ಹಾಕಿದ್ದೀನಿ. ಸಾಕಷ್ಟು ಜನ ಏನು ಮಾಡ್ತಾರೆ, ಅದಕ್ಕೆ ಮೇಲೆ ಕೊತ್ತಂಬರಿ ಅದೆಲ್ಲ ನಮ್ಗೆ ಇಷ್ಟವಾದದ್ದು ಹಾಕ್ಕೋಬೋದು. ನಮಗೆ ಇದನ್ನು ಇಷ್ಟ, ಇಂಟ್ರೆಸ್ಟ್, ನಮ್ಮ ಏರಿಯಾ ಆಫ್ ಇಂಟ್ರೆಸ್ಟ್ ಅದನ್ನು ಹಾಕ್ಕೊಳ್ಳೋದು. ಹೀಗೆ ನಾವು ಅದನ್ನು ಕಡುಬನ್ನು ಚೆನ್ನಾಗಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಎಷ್ಟು ಗ್ರೀನಿಶ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನ್ಯೂ ಡಿಶ್ ಆ್ಯಕ್ಚುಲಿ ನೋಡಿದರೆ. ಇದನ್ನು ಯಾರಾದರೂ ಉತ್ತರ ಕನ್ನಡ ಗೊತ್ತಿಲ್ಲ ಅಂದ್ಕೊಳ್ಳಿ, ಯಾರಿಗೆ ಹೀಗೆ ಮಾಡ್ತಾರಂತ ಗೊತ್ತಿಲ್ಲ ಅಂದ್ಕೊಳ್ಳಿ, ಇದೊಂದು ನ್ಯೂ ಡಿಶ್ ಆಗುತ್ತೆ. ಸೊ ಇದು ತುಂಬ ಬಾಯಲ್ಲಿ ನೀರೂರುವಂತಹ ಒಂದು ಡಿಶ್ ಇದು. ಒಳ್ಳೆಯ ಬ್ರೇಕ್ಫಾಸ್ಟ್ ಸಹ ಇದು. ನೀವು ಒಂದು ಎರಡು ಬೌಲ್ ತಿನ್ನಿರಿ, ಹೊಟ್ಟೆ ತುಂಬಿಡುತ್ತೆ. ಅಷ್ಟು ಒಳ್ಳೆಯದಿದು, ಜೀರ್ಣಶಕ್ತಿನೂ ಬೆಳೆಸುತ್ತೆ. ಆಮೇಲೆ ನಮಗೆ ಇಂಟ್ರೆಸ್ಟ್ ಇದ್ದರೆ ನಿಂಬೆಹಣ್ಣಿನ ರಸನ ಸ್ವಲ್ಪ ಅದ್ರ ಮೇಲೆ ಸ್ಕ್ವೀಸ್ ಮಾಡ್ಕೊಳ್ಬೋದು. ರಸನ ಹಾಕ್ಕೊಂಡು ನಾವು ಮತ್ತೆ ಅದನ್ನು ಮುಚ್ಚಿಟ್ಬಿಟ್ಟು ಒಂದು 5 ಮಿನಿಟ್ಸ್ ಚೆನ್ನಾಗಿ ಇದಾಗಬೇಕು, ಅದು ಚೆನ್ನಾಗಾಗಬೇಕು. ಎಲ್ಲನೂ ಕಲ್ತಂದರೆ ನಾವು ಹಾಕಿರುವಂತಹ ಸಾಲ್ಟ್ ಆಗಲಿ, ಖಾರ ಆಗಲಿ, ಆಮೇಲೆ ಹುಳಿ ಆಗಲಿ, ಹಸಿ ಮೆಂತ್ಯ ಸೊಪ್ಪು ಎಲ್ಲವನ್ನೂ ಮಿಕ್ಸ್ ಆಗಬೇಕು. ಮಿಕ್ಸ್ ಆದರೆ ಆವಾಗ ನಮಗೆ ಘಮಘಮಾಸುವಂತಹ ಒಂದು ಜೋಳದ ವಡೆ ಅಂತ ಹೇಳ್ಬೋದು. ಜೋಳದ ನಾವಂತರೂ ಇದನ್ನೇ ಹೇಳ್ತೀವಿ ನಾವು, ಜೋಳದ ವಡೆ ಅಂತಲೇ ಹೇಳಲ್ಲ, ಇದಕ್ಕೆ ಕಡುಬುನೇ ಅಂತ ಹೇಳ್ತೀವಿ. ಕಡುಬು ಅಂದರೆ ಸಾಕಷ್ಟು ಬೇರೆ ಬೇರೆ ಕಡುಬುಗಳು ಬರ್ತವೆ, ಹೂರಣದ ಕಡುಬು ಇರುತ್ತೆ. ಸೊ ಇದು ಜೋಳದ ಕಡುಬು, ಆಮೇಲೆ ಟೇಸ್ಟಿಯಾಗಿರುವಂತಹ ಖಾರದ ಕಡುಬು, ಖಾರ ಕಡುಬು ಅಂತ ಹೇಳ್ಬೋದು. ನೋಡಿದ್ರೆ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ ನೋಡಿ, ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆಲ್ಲ, ನೋಡಿದ್ರೇ ತಿನ್ಬೇಕನ್ನಿಸುತ್ತೆ. ಇದು ಹೆಲ್ದಿನೂ ಅಂದರೆ ಬ್ರೇಕ್ಫಾಸ್ಟು, ಹೆವಿ ಬ್ರೇಕ್ಫಾಸ್ಟ್ ಇರುತ್ತೆ, ಹೊಟ್ಟೆಯಲ್ಲಿ ಸಹ ತಂಪಾಗಿ ಸಾಕಷ್ಟು. ಅಂದರೆ ಸಾಯಂಕಾಲದವರೆಗೆ ನೀವು 2 ಬೌಲ್ ತಿಂದರೆ ಸಾಯಂಕಾಲದವರೆಗೆ ನಿಮಗೆ ಇದಾಗಲ್ಲ. ನಮ್ಮ ಮನೆಯವ್ರು ತಿಂತಿದ್ದಾರೆ, ಫಸ್ಟ್ ಟೈಮ್ ಮಾಡಿರೋದ್ರಿಂದ ಅವರಿಗೆ ಟೇಸ್ಟ್ ತೋರಿಸಿದ್ದೀನಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಅವರು. ಹೈಲೈಟ್ ಇದೆ. ಆಮೇಲೆ ಎಲ್ಲರೂ ಇತ್ತೀಚಿನ ಹುಡುಗರಿಗೆ ಅಂದರೆ ಇಂದಿನ ಪೀಳಿಗೆಗೂ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಇದ್ದಾರೆ. ಸೊ ಅದರಿಂದ ಅವರಿಗೆ ಶುಗರ್ ಇದ್ದರೆ ಸಕ್ಕರೆ ಇರೋದ್ರಿಂದ ಅವರು ಹೇಳ್ತಾ ಇದ್ದಾರೆ, ಸಕ್ಕರೆ ಕಾಯಿಲೆ ಇದೆ. ಸೊ ಅವರು ತಿಂದು ಹೇಳ್ತಾ ಇದ್ದಾರೆ, ಅವ್ರಿಗೆ ಇಷ್ಟ ಆಗಿದೆ. Then ಅದು ಆಯಿತು, ನಮಗೆ ಅದೊಂದು ರೆಸಿಪಿ ಆಯಿತು. ಇವಾಗ ಇದನ್ನು ನೋಡೋಣ. ಈಗ ನಾನು ಹೇಳಿದ ಹಾಗೆ ಗೋಧಿ ಕುಟ್ಟು ಪಾಯಸಕ್ಕೆ ಮತ್ತೆ ಅದು ಚೆನ್ನಾಗಿ ಬಾಯ್ಲ್ ಆಗಿದೆ ಕುಕ್ಕರಲ್ಲಿ.
ಇದೆಲ್ಲ ಡ್ರೈ ಫ್ರೂಟ್ಸ್ ಮತ್ತು ಸ್ವಲ್ಪ ತುಪ್ಪ. ಇದು ಆ್ಯಕ್ಚುಲಿ ನೋಡಿದರೆ ಈ ಸ್ವೀಟುಗಳಿಗೆಲ್ಲ ಮಾಡೋದು ಸ್ವಲ್ಪ ತುಪ್ಪ ಹೆಚ್ಚು ಬೇಕಾಗುತ್ತೆ, ಎಸ್ಪೆಷಲಿ ಗೋಧಿ ಕುಟ್ಟು ಪಾಯಸಕ್ಕೆ. ಎಷ್ಟು ನಾವು ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀವಲ್ಲ, ಡ್ರೈ ಫ್ರೂಟ್ಸ್ ಆಗಲಿ ತುಪ್ಪ ಆಗಲಿ ಎಷ್ಟು ಬೆರೆಸೋದ್ರಿಂದ ಅಷ್ಟು ಟೇಸ್ಟು ಬರುತ್ತೆ. ಇದಾದಮೇಲೆ ತಣ್ಣಗಾದ ಮೇಲೆ ಸಹ ನಾವು ಬಿಸಿ ತುಪ್ಪ ಮತ್ತು ಹಾಲು ಹಾಕ್ಕೊಂಡು ತಿಂದರೆ ಇನ್ನೂ ಮಜೇದಾರ್ ಇರುತ್ತೆ. ಸೊ ನಾವಿವೆ ಅಂದರೆ ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಸ್ವಲ್ಪ ಹೈಜಿನಿಕ್ ಆಗಿರೋದು ಮತ್ತು ಹೆಲ್ದಿ ಫುಡ್. ಬೆಲ್ಲನೂ ನಮಗೆ ಎಸಿಡಿಟಿ ಬೆಳೆಸಲ್ಲ. ಸಕ್ಕರೆ ತಿಂದರೆ ಇನ್ನೂ ಸಕ್ಕರೆ ಕಾಯಿಲೆ ಅದು ಇದಾಗುತ್ತೆ. ಬೆಲ್ಲ ತಿನ್ನೋದು ಒಳ್ಳೆಯದು. ಇದರ ಪಿತ್ತವನ್ನು ಕರಗಿಸುವಂತಹ ಶಕ್ತಿ ಬೆಲ್ಲಕ್ಕಿರುತ್ತೆ. ಆಮೇಲೆ ನಮಗೆ ಹಿಮೋಗ್ಲೋಬಿನ್ ಅಂದರೆ ರಕ್ತದ ಒಂದು ಉತ್ಪತ್ತಿಗೆ ಬೆಲ್ಲ ತುಂಬ ಕಾರಕವಾಗುತ್ತೆ. ಇದರಲ್ಲಿ ಬರುವಂತಹ ಹೆಲ್ದಿ ಎಲ್ಲ ಕೊಬ್ಬರಿನೂ ಹಾಗೇ ಇದೆ, ಖಾರಿಕ್ಕಿದೆ, ಆಮೇಲೆ ದ್ರಾಕ್ಷಿ ಇದೆ, ಗೋಡಂಬಿ, ಎಲ್ಲವೂ ನಮ್ಮ ಒಂದು ಶಕ್ತಿಯನ್ನು ವೃದ್ಧಿ ಮಾಡುವಂತಹವೇ. ಗೋಧಿ ಸಹ ನಮಗೆ ಶಕ್ತಿಯನ್ನು ವೃದ್ಧಿ ಮಾಡುವಂಥದ್ದೇ. ಸೊ ಹಿಂದಕ್ಕಿನ ಕಾಲದ ಜನ ಇಷ್ಟೆಲ್ಲ ತಿಂತಿದ್ರು ಅಂಥೇಳಿ ಅವರು ತುಂಬ ಗಟ್ಟಿಮುಟ್ಟಾಗಿ ಇರ್ತಾಯಿದ್ರು. ಎಷ್ಟೋ ಜನ ನೋಡಿದ್ದೀನಿ, 70-80 ಇಯರ್ಸ್ ಆದರೂ ಚೆನ್ನಾಗಿ ನಡ್ಕೊಂಡು, ಚೆನ್ನಾಗಿ ತಮ್ಮ ಕೆಲಸ ತಾವು ಮಾಡಿಕೊಂಡು ಹ್ಯಾಪಿಯಾಗಿ ಎಷ್ಟು ಚೆನ್ನಾಗಿರ್ತಾರೋ. ಇವ್ನ ಹಳ್ಳಿ ಜನಕ್ಕೆ ನೋಡಿ ಅವ್ರು ಎಷ್ಟು ಸ್ಟ್ರಾಂಗ್ ಆಗಿರ್ತಾರೋ. ಸೊ ಇದೆಲ್ಲ ತಿನ್ನೋದ್ರಿಂದನೇ. ಸೊ ನಾವು ಸಹ ಇದನ್ನು ಅಭ್ಯಾಸ ಮಾಡ್ಕೊಳ್ಬೇಕು. ಆದಷ್ಟು ಮಟ್ಟಿಗೆ ನಾವು ಹೊರಗಿನ ಫುಡ್ಡನ್ನು, ಜಂಕ್ ಫುಡ್ಡನ್ನು ಅವಾಯ್ಡ್ ಮಾಡಿದರೆ ನಮ್ಮ ಹೆಲ್ತ್ನು ಸರಿಗಿರುತ್ತೆ. ಸೊ ಈಗ ನಾನು ಮಾಡ್ತಾಯಿರೋದು ಸ್ವೀಟು. ಎಲ್ಲರೂ ಮನೇಲಿ ಇಷ್ಟಪಟ್ಟು ತಿಂತಾರೆ. ಈ ಒಂದು ಸ್ವೀಟ್ ನಮ್ಮ ಮನೇಲಿ ಎಲ್ಲರೂ ಇಂಟ್ರೆಸ್ಟಿಂದ ತಿಂತಾರೆ. ಸೊ ಬೆಲ್ಲ ಸೇರಿಸ್ತಾ ಇದ್ದೀನಿ ಅದಕ್ಕೆ. ಅಂದರೆ ನಮಗೆ ಎಷ್ಟು ಬೇಕೋ ಅಷ್ಟು ನಾನು ಅಂದರೆ ಅಂದಾಜಿನ ಮೇಲೆ ತೊಗೊಂಡಿದ್ದೀನಿ ಇದನ್ನು ಬೆಲ್ಲ. ನಮಗೆ ಸ್ವೀಟು ಸ್ವಲ್ಪ ಹೆಚ್ಚು ತಿನ್ನೋದ್ರಿಂದ ಸ್ವಲ್ಪ ಹೆಚ್ಚಿನ ಬೆಲ್ಲ ಹಾಕಿದ್ದೀನಿ. ಅದು ಸ್ವಲ್ಪ ಕರಗಬೇಕು. ಕರಗಿದ್ರೆ ಏನಾಗುತ್ತೆ ಅಂದರೆ, ಮೆಲ್ಟ್ ಆದರೆ ಏನಾಗುತ್ತೆ, ನಮಗೆ ಈ ಗೋಧಿ ಕುದ್ದ ಗೋಧಿಯನ್ನು ಹಾಕಿರ್ತೀವಲ್ಲ ರವೆಯನ್ನು, ಅದಕ್ಕೆ ಇದಕ್ಕೆ ಮ್ಯಾಚ್ ಆಗಿ ಬೇಗ ಬಾಯ್ಲ್ ಆಗಿ ನಮಗೆ ಒಳ್ಳೆ ಟೇಸ್ಟು ಬರುತ್ತೆ. ಮತ್ತು ಆಮೇಲೆ ಚೆನ್ನಾಗಿ ಇರುವಂತಹ ಸ್ವೀಟ್ನ ತಯಾರಾಗುತ್ತೆ. ಸೊ ಗೋಧಿ ಕುಟ್ಟು ಪಾಯಸ ತುಂಬ ಈಸಿ, ಜನರಲ್ಲಾಗಿ ಶ್ರಾವಣ ಮಾಸದಲ್ಲಿ ಮಾಡ್ತೀವಿ. ಇವತ್ತು ಎಳ್ಳಮಾಸಿ ಎಂದು ಬಂತು, ಆಮೇಲೆ ಎರಡನ್ನೂ ಸೇರಿ ಮಾಡೋದ್ರಿಂದ ನಾನು ಇವತ್ತು ಎರಡು ಸ್ವೀಟ್ ಆಯ್ಕೆ ಮಾಡಿಕೊಂಡು, ಒಂದು ಸ್ವೀಟ್ ಆ್ಯಂಡ್ ಒಂದು ಹಾಟ್. ಆದಮೇಲೆ ಏಲಕ್ಕಿ ಪುಡಿ ಮೇಲೆ ಹಾಕಿದ್ದೀನಿ. ಜಾಜಿಕಾಯಿನೂ ಹಾಕ್ತಾರೆ, ಜಾಜಿಕಾಯಿ ಏಲಕ್ಕಿ ಪುಡಿ ಎರಡನ್ನು ಹಾಕ್ತಾರೆ. ಇವಾಗ ನಾವು ಹಾಕಿರುವಂತಹ ಡ್ರೈ ಫ್ರೂಟ್ಸ್ ಚೆನ್ನಾಗಿ ಅದರಲ್ಲಿ ಮೆಲ್ಟ್ ಆಗಿಬಿಡಬೇಕು. ಈ ಕೊಬ್ಬರಿ ಅನ್ನೋದಿರುತ್ತಲ್ಲ, ಅದನ್ನು ಸ್ವೀಟನ್ನು ಸ್ಕ್ವೀಸ್ ಮಾಡ್ಕೊಳ್ಬೇಕು. ಮಾಡಿದಾಗ ನಮಗೆ ತಿನ್ನಬೇಕಾದಾಗ ಬೈಟಿಗೆ ಒಂದೊಂದು ಸ್ಪೂನ್ ಬೈಟಿಗೆ ಆ ಟೇಸ್ಟ್ ನಮ್ಮ ಬಾಯಲ್ಲಿ ಬರುತ್ತೆ. ಸೂಪರಾಗಿರುವಂತಹ ಒಂದು ಈ ಗೋಧಿ ಕುಟ್ಟಿ ಪಾಯಸ. ಗೋಧಿ ಕುಟ್ಟಿ ಪಾಯಸ ಅಂದ್ರೇ ಫೇಮಸ್ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಅದನ್ನೇನು ಮಾಡ್ತಾರಪ್ಪ ಅಂಥೇಳಿ ಎಲ್ಲರೂ ಮನೇಲಿರುವಂಥ ಧಾನ್ಯಗಳೇ, ನಮಗೆ ಹೊರಗೆ ಮಾರ್ಕೆಟ್ಗೆ ಹೋಗಿ ಅವರಿಗೆ ಹಳ್ಳಿಯಿಂದ ಹೊರಗಡೆ ಹೋಗಿ ತರೋವಂಥದ್ದು. ಅದಕ್ಕಾಗಿ ಆಗಿನ ಕಾಲದಲ್ಲಿ ಜನರು ಗೋಧಿ ಕುಟ್ಟು ಪಾಯಸ ಆಗಲಿ, ಹೋಳಿಗೆ ಆಗಲಿ, ಇವೆಲ್ಲವೂ ಮನೆಯಲ್ಲಿ ಅಂದರೆ ರೈತರು ಏನು ಮಾಡ್ತಾರೆ, ಇವೆಲ್ಲವನ್ನೂ ಬೆಳೆಸ್ತಾ ಇರ್ತಾರೆ. ಕಡಲೆಬೇಳೆ ಬೆಳೆಸ್ತಾರೆ, ಗೋಧಿ ಬೆಳೆಸ್ತಾರೆ, ಬೆಲ್ಲ ಕಬ್ಬು ಬೆಳೆಸ್ತಾರೆ, ಕಡಲೆಕಾಯಿ ಬೆಳೆಸ್ತಾರೆ. ಸೊ ಇವೆಲ್ಲವೂ ಮನೆಯಿಂದ ಉತ್ಪತ್ತಿಯಾಗಿರೋದ್ರಿಂದನೇ ಅವಾಗೆ ನಮಗೆ ಈ ನ್ಯೂ ವೆರೈಟೀಸ್, ಈ ಗುಲಾಬ್ ಜಾಮೂನ್ ಆಗಲಿ, ನಮಗೆ ಏನು ನೋಡ್ತಿದ್ವಿ ಅವೆಲ್ಲ ಇರ್ತಿರಲಿಲ್ಲ, ಇದನ್ನೇ ಇರ್ತಿತ್ತು. ಸೊ ಎಲ್ರಿಗೂ ಈ ಸ್ವೀಟ್ ಇಷ್ಟ ಆಗಿದೆ ಅಂತೀನಿ. ಬಾಯ್.